ಕೆ ಎನ್ ಗಣೇಶಯ್ಯನವರು ರೋಚಕವಾದ ಕಥೆಗಳನ್ನು ಬರೀತಾರೆ. ಅವರ ಕಂಟೆಂಟ್ಗಳು ಸತ್ಯನೇ ಇರ್ತದೆ, ಸುಳ್ಳಿರಲ್ಲ. ಅದನ್ನು ಅವರು ಕಾಲ್ಪನಿಕವಾಗಿ ಅಂತ ಹೇಳ್ತಾರೆ, ಅದು ಹೇಳಲೇಬೇಕಾಗತ್ತೆ. ಕಾಲ್ಪನಿಕ ಕಾದಂಬರಿ ಅಂತ ಬೆಳ್ಳಿ ಕಾಳ ಬೆಳ್ಳಿ ಅಂತ ಒಂದು ಪುಸ್ತಕ ಬರೆದಿದ್ದಾರೆ, ಒಂದು ಮುನ್ನೂರೈವತ್ತು ನಾನ್ನೂರು ಪುಟಗಳ ಪುಸ್ತಕ. ಆ ಪುಸ್ತಕನ ನೀವು ಮೊದಲ ಪೇಜನ್ನು ತೆಗೆದ್ರೆ ಕೊನೆಯ ಪೇಜ್ ತನಕ ನೀವು ನಿ ಕಣ್ಣು ಮುಚ್ಚೋದಿಲ್ಲ, ನಿದ್ರೆ ಮಾಡಲ್ಲ, ಊಟ ಮಾಡಲ್ಲ, ಪೂರ್ತಿ ಓದ್ತೀರ. ಅದರ ಕತೆ ಏನು ಗೊತ್ತಾ ನಿಮಗೆ? ನಮ್ಮ ಕಾಳು ಮೆಣಸಿನ ರಾಣಿ, ಗೇರು ಸೊಪ್ಪೆಯ ಕಾಳು ಮೆಣಸಿನ ರಾಣಿ, ಜೈನ ರಾಣಿ ಚೆನ್ನ ಭೈರಾದೇವಿಯ ಮುಚ್ಚಿಟ್ಟ ನಿಧಿಗೆ ಇಟಲಿಯ ಮಾಫಿಯಾ ಒಂದು ಬರುವಂಥದ್ದು, ಸಂಶೋಧನೆ ಮಾಡುವಂಥದ್ದು, ಆ ನಿಧಿನ ಹುಡುಕಿ ಪಡೆದು ದೇಶದಿಂದ ಆ ನಿಧಿ ತಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅವರ ಪ್ರಾರಂಭದಿಂದನೂ ಅವ್ರ ಹಿಂದಿರುವಂಥದ್ದು ನಮ್ಮ ದೇಶದ ಬೇಹುಗಾರಿಕೆ ಸಂಸ್ಥೆ ಇರ್ತದೆ. ಆ ಸಂಸ್ಥೆ ಅವರ ಒಂದು ಪ್ರಯತ್ನವನ್ನ ಕೊನೆಯ ಕ್ಷಣದಲ್ಲಿ ಅವರನ್ನು ವಿಫಲ ಮಾಡುತ್ತೆ. ಅವರ ಆ ಒಂದು ಕತೆ ಏನಿದೆ ಅದು ನಮ್ಮ ಇಟಲಿ ಮಾಫಿಯಾ ಗೇರುಸೊಪ್ಪೆ ಸಂಸ್ಥಾನದಲ್ಲಿ ನಿಧಿನ ಲೂಟಿ ಮಾಡಿರುವಂಥ ಸತ್ಯ ಕಥೆಯನ್ನ ಅವರು ಕಾಲ್ಪನಿಕ ಕಾದಂಬರಿಯಾಗಿ ಬರೆದಿದ್ದಾರೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಆ ಕಾದಂಬರಿಯನ್ನ ನೀವು ಓದಬೇಕು. ಕೆ ಎನ್ ಗಣೇಶಯ್ಯನವರು ಈ ಎಲ್ಲ ಸ್ಥಳಗಳಿಗೆ ಅವರು ಒಂದಲ್ಲ ನಾಲ್ಕಾರು ಬಾರಿ ಓಡಾಡಿದ್ದಾರೆ. ಅವರು ಇತಿಹಾಸದ ಪುಟಗಳನ್ನು ಓದ್ಕೊಂಡು ಅದಕ್ಕಿರುವಂಥ ದಾಖಲೆಗಳನ್ನು ಇಟ್ಕೊಂಡು ಆ ಸ್ಥಳಗಳಿಗೆ ಹೋಗಿದ್ದಾರೆ. ಏನು ಗೇರ್ಸೊಪ್ಪೆ ಇರ್ಬೋದು, ನಗರಿ ಇರ್ಬೋದು, ಕಾನೂರು ಕೋಟೆ ಇರ್ಬೋದು, ಅಷ್ಟೇ ಯಾಕೆ ಕೆಳದಿ ಮ್ಯೂಸಿಯಂ ಕೂಡ ಬಂದಿದ್ದಾರೆ ಅವರು. ಇವರೆಲ್ಲ ಈ ರೀತಿಯ ಒಂದು ಸ್ಥಳಗಳನ್ನ ಪರಿ ಸ್ವತಃ ಬಂದು ಪರಿಶೀಲನೆ ಮಾಡಿ, ಆ ಸ್ಥಳಕ್ಕಿರುವಂಥ ಮಾಹಿತಿ ದಾಖಲೆಗಳನ್ನು ಓದಿ ಮತ್ತು ಆ ಕಾಲದಲ್ಲಿ ಆ ನಿಧಿ ಚೋರರಿಗೆ ಕಾರಣವಾದಂಥ ಈ ಪ್ರದೇಶಗಳ ಬಗ್ಗೆ ಮಾಹಿತಿ ನೀಡಿದಂಥವ್ರುಗಳು ಕೂಡ ಯಾರು ಅನ್ನೋದನ್ನು ಕೂಡ ಅವರು ತಮ್ಮ ಕಾಲ್ಪನಿಕ ಕಾದಂಬರಿನಲ್ಲಿ ನಿಜವಾಗಿ ಬರೆದಿದ್ದಾರೆ ಅನ್ಸುತ್ತೆ, ಬರೆದಿದ್ದಾರೆ. ಬಹುಶಃ ಆ ಕೆ ಎನ್ ಗಣೇಶಯ್ಯನವರ ಕಾದಂಬರಿ ನಿಜಕ್ಕೂ ನಮ್ಮ ಗೇರುಸೊಪ್ಪೆಯ ಸಂಸ್ಥಾನದ ಬಗ್ಗೆ, ಇತಿಹಾಸದ ಬಗ್ಗೆ ಓದುವಂಥವ್ರು, ತಿಳ್ಕೊಳ್ಬೇಕಂತಿರುವಂಥ ಇತಿಹಾಸ ಶಾಸ್ತ್ರಜ್ಞರು, ಸಂಶೋಧಕರು ಓದಬೇಕು. ಅದು ಅದರಲ್ಲಿ ಬಹಳಷ್ಟು ಮಾಹಿತಿಗಳಿದೆ, ಸ್ಥಳ ಮಾಹಿತಿಗಳಿದೆ. ಕಾಳು ಮೆಣಸಿನ ರಾಣಿಯ ಚರಿತ್ರೆ, ಅವಳ ಸ್ಥಳಗಳು, ಅದನ್ನು ಲೂಟಿ ಮಾಡಲಿಕ್ಕೆ ಬಂದಂಥ ನಿಧಿ ಚೋರರು, ಆ ನಿಧಿ ಚೋರರ ಕಾರ್ಯವಿಧಾನ ಅವರು ಎಷ್ಟು ವಂಡರ್ಫುಲ್ಲಾಗಿ ಮಾಡ್ತಾರೆ. ಅವರು ನಿ ಭಾಳ ವ್ಯವಸ್ಥಿತವಾಗಿ ಆ ನಿಧಿಯನ್ನು ಹುಡುಕ್ತಾರೆ, ಅದಕ್ಕೆ ಬೇಕಾದ ಮಾಹಿತಿಗಳನ್ನು ಸ್ಥಳೀಯರಿಂದ ಪಡೀತಾರೆ. ಅದರಲ್ಲಿ ಯಶಸ್ವಿನೂ ಆದರೂ ಅನ್ನುವಂಥ ಹಂತದಲ್ಲಿ ಅದರ ಕ್ಲೈಮ್ಯಾಕ್ಸ್ ಕಾಲ್ಪನಿಕ ಫಿಕ್ಷನ್ನಲ್ಲಿ ಬರೆದಾಗ ಕಾಲ್ಪನಿಕ ಕತೆ ಫಿಕ್ಷನ್ನಾಗಿ ರೋಚಕವಾಗಿ ಅವ್ರು ಮಾಡಿರೋದ್ರಿಂದ ಅವ್ರೇನು ಮಾಡ್ತಾರೆ ಅಂತ ಹೇಳಿದರೆ, ಕೊನೆಯ ಕ್ಲೈಮ್ಯಾಕ್ಸ್ ಪೊಲೀಸ್ನವ್ರು ಬಂದಂಗೆ ಬೇಹುಗಾರಿಕೆ, ನಮ್ಮ ದೇಶದ ಬೇಹುಗಾರಿಕೆ ಸಂಸ್ಥೆ ಅವ್ರನ್ನೆಲ್ಲ ಬಂಧಿಸುತ್ತೆ. ಜೊತೆಗೆ ಅವರಿಗೆ ಆ ಒಂದು ಮಾಹಿತಿ ಕೊಟ್ಟಂಥ ಇತಿಹಾಸಕಾರನನ್ನು ಕೂಡ ಬಂಧಿಸುತ್ತೆ. ಹಾಗಾಗಿ ಆ ಕಥೆಯನ್ನು ನಾನು ಹೇಳಿದರೆ ಸರಿಯಾಗಲ್ಲ, ನೀವೇ ಓದಬೇಕು. ಯಾಕಂತ ಹೇಳಿದರೆ ನಮ್ಮ ಮಲೆನಾಡಿನ ಈ ಪಶ್ಚಿಮ ಘಟ್ಟದ ರಾಜವಂಶಸ್ಥರ ನಿಧಿಗಳು ಹೇಗೆ ವಿದೇಶಿ ಮಾಫಿಯಾಗಳ ಕಣ್ಣಿಗೆ ಬಿತ್ತು, ವಿದೇಶಿ ಮಾಫಿಯಾಗಳು ಹೇಗೆ ಸಕ್ರಿಯವಾದವು, ಅವುಗಳು ಅದನ್ನು ಹೇಗೆ ಯಶಸ್ವಿ ಆಯಿತು ಅನ್ನೋಂಥದ್ದಕ್ಕೆ ಇದೊಂದು ಉದಾಹರಣೆ ಆಗುತ್ತೆ. ಬಟ್ ಆದರೆ ಕಾಲ್ಪನಿಕ ಕಾದಂಬರಿ ಇದು ಸುಳ್ಳು ಅಂತ ನಾವು ಹೇಳ್ಬೋದು. ಆದರೆ ಸುಳ್ಳು ಸತ್ಯ ಆಗಲ್ಲಕ್ಕಿಂತ ನಾವು ಕಾಲ್ಪನಿಕ ಕಾದಂಬರಿ ಮತ್ತೆ ಇಲ್ಲಿ ನಡೆದಿರುವಂಥ ಏನು ನಿಧಿಚೋರರ ದಾಳಿ, ಇವೆರಡೂ ನೀವು ಪರಿಶೀಲನೆ ಮಾಡಿ. ನಿಧಿಚೋರರಿಂದ ನಮ್ಮ ಇತಿಹಾಸದ ಕೋಟೆ ಕೊತ್ತಲಗಳು, ಬಸದಿಗಳು, ದೇವಸ್ಥಾನಗಳು, ಸುರಂಗ ಮಾರ್ಗಗಳು ಇವನ್ನೆಲ್ಲವನ್ನು ನಾವು ನಿಧಿಚೋರರ ದಾಳಿಯಿಂದ ಬುಡಮೇಲಾಗಿದೆ. ಆದ ಕ ಆ ನಿಜ ಕತೆ ನಮ್ಮ ಕಣ್ಣೆದುರುಗಡೆ ಇದೆ. ಕೆ ಎನ್ ಗಣೇಶನವರ ಪುಸ್ತಕ ನಮ್ಮ ಕೈಯಲ್ಲಿದೆ. ಅವೆರಡೂ ನಾವು ತುಲನೆ ಮಾಡಿ ನೋಡಲಿಕ್ಕೆ ಸಾಧ್ಯ ಇದೆ. ತಾವು ದಯಮಾಡಿ ಕೆ ಎನ್ ಗಣೇಶನವರ ಪುಸ್ತಕ ಸ್ವಪ್ನ ಬುಕ್ ಹೌಸ್ನಲ್ಲಿ ಮುಖಾಂತರ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ. ದಯಮಾಡಿ ತಗೊಂಡು ನೋಡಿ.